ಆತ್ಮೀಯ ವೀಕ್ಷಕರೇ, ಇಂದು ನಮ್ಮ ಮನೆಯ ಒಂದು ಸ್ಪೆಷಲ್ ಸಾಂಬಾರು ಮಾಡಲಿದ್ದಾರೆ. ಮಟನ್ ಅವರೆಕಾಯಿ ಮಟನ್ ಸಾರು. ಮೊದಲಿಗೆ ಎಣ್ಣೆಯನ್ನು ಹಾಕಿ,
ಆಮೇಲೆ ಮಾತಾಡ.
ನಂತರ ಈರುಳ್ಳಿ ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೊಳ್ಳಿ.
ಹೇಳ.
ನೋಡಿ, ಸಣ್ಣ ಸಣ್ಣದಾಗಿ ಕಟನ್ ಮಾಡಿರುವ ಮಟನ್ ಪೀಸ್, ಮರಿ ಮಟನು ಸಣ್ಣ ಸಣ್ಣದಾಗಿ ಹಚ್ಕೊಳ್ಳಿ. ಸ್ವಲ್ಪ ಎಣ್ಣೆ ಅದೆಲ್ಲ ಮಿಕ್ಸ್ ಆಗಬೇಕು.
ಹಾಂ, ಹ್ಞೂ.
ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಅರಿಶಿನ ಎಲ್ಲ ಮಟನ್ಗೆ ಮಿಕ್ಸ್ ಆಗಲಿ.
ಹತ್ತು ನಿಮಿಷ ಬೇಯಿಸ್ಬೇಕಂತ ಹೇಳು.
ಒಂದು ಹತ್ತು ನಿಮಿಷ ಚೆನ್ನಾಗಿ ಅರಿಶಿನ ಮಿಕ್ಸ್ ಮಾಡಿಬಿಟ್ಟು ಬೇಯಬೇಕು. ಸ್ವಲ್ಪ ಮುಚ್ಚಳ ಮುಚ್ಚಿ ಅದ್ರ ಮೇಲೆ. ಚಕ್ಕೆ ಲವಂಗ ಒಂದು ಪೀಸ್, ಒಂದು ಎರಡು ಲವಂಗ, ಒಂದು ತುಂಡು ಚಕ್ಕೆ. ಈಗ ಹಾಕಿರೋ ಮಸಾಲೆ ಮಸಾಲ ರೆಡಿ ಈಗ. ಜೊತೆಲಿ ಅವರೆಕಾಯಿ ಹಾಕೋದು, ಮಿಕ್ಸ್ ಮಾಡ್ಕೊಳ್ಳಿ.
ಖಾರದ ಪುಡಿ
ಸ್ವಲ್ಪ ಒಂದು ಸ್ಪೂನ್ ಖಾರ ಪುಡಿ,
ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ.
ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ.
ನಾಲ್ಕು ಸ್ಪೂನ್.
ನಾಲ್ಕು ಸ್ಪೂನ್ ಧನಿಯಾ ಧನಿಯಾ ಪುಡಿ, ಮತ್ತು ಈಗ ಮನೆಯಲ್ಲೇ ಮಾಡಿರುವ ಮಟನ್ ಮಸಾಲ ಮಟನ್ ಮಸಾಲ ಹಾಕ್ತಾಯಿದ್ದೀನಿ. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ ಅದನ್ನು.
ಈಗ ಅರ್ದಿಟ್ಟಿರುವ ಮಸಾಲ ಮಸಾಲ ಹಾಕಿ ಆಯಿತು. ಈಗ ಒಂದು ಹತ್ತು ನಿಮಿಷ ಸ್ವಲ್ಪ ಚೆಂದಾಗಿ ಬೇಯಿಸ್ಕೊಳ್ಳಿ.
ಹಸಿ ವಾಸನೆ ಹೋಗೋದು.
ಹಸಿ ವಾಸನೆ ಹೋಗೋವರೆಗೂ ಒಂದು ಸ್ವಲ್ಪ ಚೆಂದಾಗಿ ಬೇಯಿಸ್ಕೊಳ್ಳಿ. ಮಟನಲ್ಲಿ ಎಣ್ಣೆ ಚೆಂದಾಗಿ ಬಿಟ್ಕೊಳ್ಬೇಕು. ಬಿಟ್ಟಾಗಿದೆ. ಸ್ವಲ್ಪ ಅದ್ರ ಜೊತೆಗೆ ನೀರು ಹಾಕೋಣ.
ಎಷ್ಟು ಗಟ್ಟಿ ಬೇಕು, ಎಷ್ಟು ಬೇಕೋ ಅಷ್ಟು ನೀರು ಹಾಕೋ.
ಮಸಾಲ ನೀರು ಎಷ್ಟು ಬೇಕೋ ಅಷ್ಟು ತಕ್ಕ ಹಾಗೆ ನೀರು ಹಾಕ್ಕೊಳ್ಳಿ.
ಹ್ಞೂ
ಈಗ ಕೊನೆಯದಾಗಿ ಸ್ವಲ್ಪ ಉಪ್ಪು ಹಾಕೋಣ. ರುಚಿಗೆ ತಕ್ಕ ಹಾಗೆ ಉಪ್ಪು ಹಾಕೋಣ. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಹಾಕುವ ಮುಚ್ಚಳ ಮುಚ್ಚೋಣ. ಮುಚ್ಚಿಬಿಟ್ಟು ಐದು ವಿಸಿಲು ಕೂಗಿಸ್ಕೊಳ್ಳೋಣ. ಓಕೆ.